ಬಟ್ ಇನ್ನೊಬ್ಬ ಪುನೀತ್ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಒಂದು ವಿಶೇಷವಾದಂಥ ಗುಣ ಬೇರೆಯವ್ರಿಗೂ ಪುನೀತ್ಗೂ ಏನಪ್ಪ ಅಂತಂದರೆ, ನಾನು ಕಂಡಿದ್ದು ಸೋಷಿಯಲ್ ಕಮಿಟ್ಮೆಂಟ್ ಇತ್ತು ಅವನಿಗೆ. ಹಾಲಿನ ವಿಚಾರ, ಈ ಲೈಟಿನ ವಿಚಾರ, ಸರ್ಕಾರದ ಯಾವುದೇ ಕಾರ್ಯಕ್ರಮ ಏನೇ ಇದ್ರೂ ಕೂಡ ಅವರು ನಿರಾಕರಿಸ್ತಿರ್ಲಿಲ್ಲ. ಆಮೇಲೆ ಹಣಕ್ಕೂ ಕೂಡ ನಾನು ಈ ಬಲ್ಪಿನ ವಿಚಾರಕ್ಕೆ ಕರೆದಿದ್ದೆ, ಈ ಹಾಲಿನ ವಿಚಾರ ಹಿಂದೆ ನಾವು ಕರೆದಿದ್ದು ಒಂದು ಅಡ್ವರ್ಟೈಸ್ಮೆಂಟ್ಗೆ ಮತ್ತೊಂದಕ್ಕೆ ಪ್ರಮೋಟ್ ಮಾಡಬೇಕು ಅಂತ. ಅಂಥದಕ್ಕೆ ಬೇರೆಯವರೆಲ್ಲ ದುಡ್ಡು ಕಾಸು ಎಲ್ಲ ಲೆಕ್ಕಾಚಾರ ಹಾಕಿಸ್ಕೊಳ್ತಾರೆ. ಅವ್ರು ಯಾರು ದುಡ್ಡು ಕಾಸು ಬೇಕು ಅಂತ ನಮಗೆ ಕೇಳೂ ಇರಲಿಲ್ಲ, ಮಾಡಿರಲಿಲ್ಲ. ನಾನು ಹಿಂದೆ ಹೇಳಿದ್ದೇನೆ, ರಾಜಕಾರಣಕ್ಕೆ ಕರಿಬೇಕು ಅಂತ ನಾವೆಲ್ಲ ಬೇಕಾದಷ್ಟು ಒತ್ತಡ ಮಾಡ್ದು, ಆಗಲಿಲ್ಲ. ಆಮೇಲೆ ಅವ್ರು ಹತ್ತಕ್ಕೆ ಎಲೆಕ್ಷನ್ ನಿಂತಾಗ ಅವ್ರಿಗೆ ಎಷ್ಟು ಪ್ರೆಷರ್ ಇತ್ತು ಅಂತ ನನಗೆ ಗೊತ್ತಿದೆ. ಎವ್ರಿ ಡೇ ನಾವು ಅವತ್ತು ಬೆಳಗ್ಗೆ ಹೊತ್ತು ಮೀಟ್ ಮಾಡ್ತಿದ್ದೆ ನಾವು ಜಿಮ್ಮಲ್ಲಿ. ಅವ್ನು ಹೇಳ್ತಿದ್ದ ಏನು ಹಿಂಸೆ ಆಯಿತು, ಬಟ್ ಏನಾದ್ರೂ ನಮ್ಮ ಅಪ್ಪನ ದಾರಿ ನಾನು ಬಿಡೋದಿಲ್ಲ ಅಂತ ಹೇಳಿದ್ರು. ನಮ್ಮ ಫಾದರ್ದೇ ದಾರಿ. ಆಮೇಲೆ ಅವ್ರ ತಾಯಿ ಬಗ್ಗೆ ತಂದೆ ಬಗ್ಗೆ ಪ್ರೀತಿ, ಎವ್ರಿ ಮಂತ್ ಇಲ್ಲಿಗೆ ಬರೋರು, ಭೇಟಿ ಕೊಡೋರು, ಹೋಗೋರು.